ಏನ್ಲಿ ಮಗ, ಹೆಂಗೆ ಹುಡುಗ? ಪರವಾಗಿಲ್ವಾ? ಒಪ್ಕೆಯಾ? ನಿಮ್ಮ ಇಷ್ಟ ಕಣಮ್ಮ. ನೀವು ಒಪ್ಕೊಂಡ್ರೆ ನಂದು ಏನಿಲ್ಲ, ನಾನು ಒಪ್ಕೊಂಡಂಗೆ. ಇನ್ನಿಷ್ಟ ಪನ್ನಿಷ್ಟ ಬೇಡ. ನಾಳೆ ದಿವಸಕ್ಕೆ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ತಂದು ಕಟ್ಟಿದ್ರು ತಲೆ ಮೇಕೆ ಹಂಗೆ ಹಿಂಗೆ ಅನ್ನೋದು ಬೇಡವ. ಇಷ್ಟ ಆಯ್ತಾ ಹ್ಞೂ ಕಣಮ್ಮ ಅನು, ಇಲ್ವಾ ಇಷ್ಟ ಇಲ್ಲ ಕಣಮ್ಮ ಅನು. ಅದು ಬಿಟ್ರೆ ಸುಮ್ಮನೆ ಇಲ್ದೋದ್ರನ್ನು ಮಾತಾಡ್ಬೇಡ ನೀನು. ಹಂಗಲ್ಲ ಕಣಮ್ಮ, ನಾನೇನು ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದಾನ? ಹ್ಞೂ, ಇಷ್ಟ ಅಂತಲೇ ಹೇಳ್ತಾ ಇರೋದು. ನಾನೇನು ಇಷ್ಟ ಇಲ್ಲ ಅಂತ ಏನಾದ್ರು ಹೇಳ್ತಾ ಇದ್ದಾನೆ ಹೇಳು. ಅದನ್ನೇ ಬಾಯ್ ಬಿಟ್ಟು ಅಮ್ಮ ನಂಗೆ ಒಪ್ಪಿಗೆ ಇದೆ ಕಣಮ್ಮ ಅಂತ ಅನ್ನು, ಸರಿಯಾ? ಹ್ಞೂ ಕದ್ಬಿಡು. ಗೌರ್ಮೆಂಟ್ ಕೆಲಸ ಅಲ್ವಾ, ಸಂಬಳ ಎಲ್ಲ ಎಷ್ಟೆಷ್ಟು ಬಂದಂತ ಅಪ್ಪ ಕರೆಕ್ಟಾಗಿ ವಿಚಾರಿಸಿದಮ್ಮ. 80,000 ರೂಪಾಯಿ ಬಂದದಂತೆ ಕಣಮ್ಮ. ಎಲ್ಲ ವಿಚಾರಿಸಿವಿ. ಹಂಗಾರೆ ನಮ್ಗೇನು ಗೊತ್ತಿಲ್ವಾ ಹೆಂಗೆ ಮಾಡಬೇಕು ಮುಟ್ಬೇಕು ಅಂತವ? ನಿಮ್ಮ ಕೈ ಹೇಳಿಸ್ಕೋಬೇಕಾ? ನಮ್ಮ ಮಕ್ಳು ಅಚ್ಚುಕಟ್ಟಾಗಿ ಸೇರ್ಕೋಬೇಕು ಅನ್ನೋದು ನಮ್ಗೆ ಆಸೆ ಇರಕ್ಕಿಲ್ವವ? ನಿಮ್ಗಿಂತ ಹೆಚ್ಚಾಗಿ ನಮಗೆ ಆಸೆ ಇರ್ತದೆ ಕಣ್ಮಗ. ನಾನು ಅಚ್ಚುಕಟ್ಟಾಗಿ ವಿಚಾರಿಸಿವ್ನಿ. ಸರಿ ಆಯಿತು ಬಿಡಮ್ಮ. ನಾ ಗೌರ್ಮೆಂಟ್ ಕೆಲಸ ಅಂದಮೇಲೆ ನನಗೂ ಮನಸ್ಸು ಒಪ್ಕೊತು ಕತೆ. ಸುಮ್ಮನೆ ಕಾಟಿ ಪೋಟಿಗಳ್ಗೆ ಆಗ್ಬಿಟ್ಟು ಆಮೇಲೆ ಯಾರು ನಾಳೆ ದಿವ್ಸಕ್ಕೆ ನಳ್ಳೋದು. ಹೆಂಗೋ ಅಪ್ಪನ ಗೊತ್ತಿಲ್ಲ ಬಿಡು, ಅಚ್ಚುಕಟ್ಟಾಗಿರೋತಕ್ಕ ಮಾಡ್ತದೆ ಆಯ್ತೀನಿ. ಹುಡುಗನು ನೋಡಕ್ಕೆ ಚೆನ್ನಾಗವನೆ, ಲಾಯಕಾಗವನೆ. ಸುಮ್ಮನೆ ಒಪ್ಕೊಂಡು ಆಗದ್ ಕಲಿ ನೀನು. ಸರಿ ಬಿಡು ಅಮ್ಮ, ಆಯಿತು ಒಪ್ಕೋತೀನಿ. ಏನಪ್ಪ ಆಟಿ ಫೋನ್ ಬಡ್ಕತ್ತದಲ್ಲ, ಎತ್ತೋಗು. ಯಾರು ಇಲ್ಲ ಕಣಮ್ಮ, ಕಂಪ್ನಿಯವರು. ಯಾರೋ ಕಂಪ್ನಿಯವ್ರು ಫೋನ್ ಮಾಡವ್ರೆ. ಸರಿ ಸರಿ ಆಯಿತು, ಹೋಗಿ ಎತ್ತೋಗು. ಏನು ಕೇಳೋಗು. ಹಲೋ.
ಏಯ್, ಏನಕ್ಕೆ ಏನಕ್ಕೆ ಫೋನ್ ಎತ್ತುತ್ತಾ ಇಲ್ಲ ನೀನು? ನೀನು ತಿಕ್ಕಾಕೊಬ್ಬ ನಿನಗೆ.
ರಾಯನ್ ಪ್ಲೀಸ್ ನನ್ನ ಮಾತು ಕೇಳು, ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊ. ನಮ್ಮ ಅಪ್ಪ ಅಮ್ಮ ಏನು ಮಾಡಿದ್ರು ಬಿಡ್ತಾ ಇಲ್ಲ. ನೀನು ನಾ ತೋರಿಸಿದ ಹುಡುಗನ ಮದುವೆ ಆಗಲಿಲ್ಲ ಅಂದರೆ ನಾನು ಸೂಸೈಡ್ ಮಾಡ್ಕೊ ಸಾಯ್ತೀವಿ ಅನ್ಕೊ ಕೂತವ್ರೆ ರಾಯನ್. ನನ್ನ ಸಂಸ್ಬಿಡು ರಾಯನ್, ಸಂಸ್ಬಿಡು. ನಿಂದ ಅಮ್ಮಯ್ಯ ಅಂತೀನಿ, ನಾನು ಮರ್ತ್ಬಿಟ್ಟು ನಿನ್ನ ಲೈಫಲ್ಲಿ ಚೆನ್ನಾಗಿರು. ನನಗಿಂತ ಒಂದು ಒಳ್ಳೆ ಹುಡುಗಿ ಸಿಗ್ತಾಳೆ ನಿನಗೆ.
ಏಯ್, ಏನೇ ಏನು ತಿಕ್ಕಾಕೊಬ್ಬ ನಿನಗೆ? ನೋಡು, ಈ ಆಟಗಳು ನನ್ನ ಹತ್ರ ಇಟ್ಕೊಬೇಡ. ಏನು ಈ ಡೈಲಾಗ್ ಹೊಡಿತಾ ಇದೆಯಾ, ನನಗಿಂತ ಒಳ್ಳೆ ಹುಡುಗಿ ಸಿಗ್ತಾಳೆ ಅಂದ್ಬಿಟ್ಟು? ಅದೆಲ್ಲ ಗೊತ್ತಿಲ್ಲ ನೋಡು, ನಿನ್ನ ಮನ್ಸಾರ ಇಷ್ಟಪಟ್ಟಿದ್ದೀನಿ ನಾನು. ಮದುವೆ ಅಂತ ಆದರೆ ಅದು ನಿನ್ನನ್ನು ಮಾತ್ರ. ನಿನ್ನ ಬಿಟ್ಟು ನಾನು ಯಾರನ್ನೂ ಮದುವೆ ಆಗಲ್ಲ ಅಂತ ನಾನು ಅವತ್ತೇ ಹೇಳಿದೆ ಅಲ್ವಾ? ನಿನ್ನ ಟೈಮ್ ಪಾಸ್ ಮಾಡೋಕೆ ಲವ್ ಮಾಡಿರಲಿಲ್ಲ ನಾನು. ನೀನು ಸೀರಿಯಸ್ ಆಗಿ ಲವ್ ಮಾಡ್ತಿರೋದು ಮದುವೆ ಮಾಡ್ಕೊಳ್ಳೋಕೆ ಅಂದ್ಬಿಟ್ಟು. ಸ್ವಲ್ಪ ಅರ್ಥ ಮಾಡ್ಕೊ ನೀನು.
ಹಾಂ, ನಮ್ಮ ಅಪ್ಪ ಅಮ್ಮ ಸಾಯ್ತಾ ಕುಂತವ್ರೆ, ನಾನೆಂತ ಮದುವೆ ಮಾಡ್ಕೊಳ್ಳೋದು ನಿನ್ನ? ನಿಂದ ಅಮ್ಮ ಅಂತ ನಿನ್ ಕಾಲು ಕಟ್ಕತ್ತೀನಿ, ನಿನ್ ಕೈ ಮುಗಿತೀನಿ, ನಾನು ಸುದ್ದಿ ಬರ್ಬೇಡ ನೀನು. ಪ್ಲೀಸ್ ರಾಯನ್, ನೋಡು, ನೀನು ನಿಜವಾಗ್ಲೂ ಇಷ್ಟಪಡೋದಿದ್ರೆ ನೋಡು, ಪ್ರೀತಿ ಅಮರ ಅದೇನೋ ಪ್ರೀತಿ ಮಧುರ ತ್ಯಾಗ ಅಮರ ಅಂತ ಹೇಳಿಲ್ವಾ? ಸ್ವಲ್ಪ ಅರ್ಥ ಮಾಡ್ಕೋ.
ಏಯ್, ನಿನ್ನ ವೇದಾಂತ ಸಿದ್ಧಾಂತಗಳ ನನ್ನ ಹತ್ರ ಇಟ್ಕೋಬೇಡ. ನೀನು ಅಂಥ ಗಾಂಚಲಿ ಹೆಂಗ್ಸು ಅಂತ ನನಗೆ ಇವಾಗ ಗೊತ್ತಾಗ್ತಾ ಇದೆ. ನೀನು ನೋಡು, ನಿನ್ನ ಮುನ್ಸಾರ ಇಷ್ಟಪಟ್ಟಿದ್ದು ನಿಜನೇ. ಹಾಗನ್ಕೊಂಡು ಅಷ್ಟು ಸಿಂಪಲಾಗಿ ಬಿಡೋಂಥವ್ನಲ್ಲ ನಾನು, ಹೇಳ್ತಾ ಇದ್ದೀನಿ. ನೀನೇನಾರು ಗಾಂಚಲಿ ಬಿಚ್ಚಿದ್ರೆ ನಾನು ಏನು ಅಂತ ತೋರಿಸ್ತೀನಿ. ಇನ್ನೊಂದು ಮಕ್ಕ ನೋಡಬೇಕಾಗುತ್ತೆ, ಹುಷಾರು.
ಏ ಏನಿದ್ ನಿಂದು? ಏನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೀಯ ನೀನು? ಇವೆಲ್ಲ ಬ್ಲ್ಯಾಕ್ ಮೇಲು ವೈಟ್ ಮೇಲೆ ಅಂತ ಇಟ್ಕೊಬೇಡ ನೀನು. ಓ, ಎಲ್ಲರೂ ಕೂಟ ಆಡಕ್ ನಾನು ಕೂಟ ಆಡಕ್ ಬಂದ್ರೆ ನಾನು ಸುಮ್ಗಿಮ್ನೆ ಇರಕ್ಕಿಲ್ಲ. ನಾನು ಹೇಳ್ತವನಿ ಕೇಳ್ಕೊ. ನಿನ್ಗೆ ಏನ್ ಅನ್ಕೊಬಿಟ್ಟಿದ್ಯಾ ನೀನು? ಏನ್ ಅನ್ಕೊಬಿಟ್ಟಿದ್ಯಾ ನೀನು? ಪರವಾಗಿಲ್ಲ, ನೀನುವೇ ಸುಮಾರಾಗೆ ಇದೆಯಾ ನೀನು. ಇದೆಲ್ಲ ಆಟಗಳು ನನ್ನ ಹತ್ರ ಇಟ್ಕೊಬೇಡ ನೀನು. ಎಲ್ಲರೂ ಕೂಟ ಆಡಕ್ ನಾನು ಕೂಟ ಆಡಕ್ ಬರ್ಬೇಡ ನೀನು. ಓ, ಈಗ ನಿನ್ಗೋಸ್ಕರ ನಮ್ಮ ಅಪ್ಪ ಅಮ್ಮನ್ನ ಅಷ್ಟು ವರ್ಷದಿಂದ ಸಾಕಿ ಸಲ್ವಿ ಬೆಳೆಸಿರೋದನ್ನ ನಾನು ಮಾಡ್ಬಿಟ್ಟು ಬಿಡ್ಬೇಕಲ್ವಾ ನಿನ್ಗೋಸ್ಕರವೇ? ಪರವಾಗಿಲ್ಲ, ನೀನುವೇ ಸುಮಾರಾಗಿ ಬುದ್ಧಿ ಕಲ್ತಿದ್ದಿ. ಅವೆಲ್ಲ ನನ್ನ ಹತ್ರ ಇಟ್ಕೊಬೇಡ ನೀನು. ಅನ್ಕೊಬಿಟ್ಟಿದ್ಯಾ ನೀನು? ಏನು ಅನ್ಕೊಬಿಟ್ಟಿದ್ಯಾ ನೀನು? ನನ್ನ ಸುದ್ಗಿದ್ದಿಗೆ ಬಂದ್ಬಿಟ್ರೆ ನಾನು ಸುಮ್ಗಿಮ್ ಕೇರಕ್ಕಿಲ್ಲ ನಿನಗೆ, ಹೇಳ್ತೇನೆ ಕೇಳ್ಕೊ. ಎಲ್ಲರೂ ಕೂಟ ಆಡಂಗೆ ನನ್ಗಿನ್ ಕೂಟ ಆಡಕ್ ಬರ್ಬೇಡ ನೀನು. ಓ, ಬಾಯಿ ಮುಚ್ಕೊಂಡು ಫೋನ್ ಇಡು, ನಂಗೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇಲ್ವಾ? ಏನು ನಿನ್ನೆ ಮದುವೆ ಆಯ್ತು ಅಂತ ಅಗ್ರಿಮೆಂಟ್ ಮಾಡ್ಕೊಟ್ಟಿದ್ದಾನೆ ನಾನು. ಓ, ಏನೋ ಮಾತಾಡ್ದಲ್ಲ ಅಂತ ಮಾತಾಡೋಣ ಫೋನಲ್ಲಿ ಅಷ್ಟು ಬಿಟ್ರೆ ಇನ್ನೇನು? ನಿನ್ಗೂ ನಂಗೆ ಇನ್ನೇನು ಸಂಬಂಧ ಇದ್ದದು? ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು.
ಏಯ್ ನೋಡು, ಇಂಥ ಗಾಂಚಲಿ ನಾನು ನೀನು ಇಂಥ ಗಾಂಚಲಿ ಅಂತ ಗೊತ್ತಿರಲಿಲ್ಲ ಕಣೆ. ನೋಡು, ಒಳ್ಳೆ ರೀತಿಲಿ ಕೇಳ್ಕೊಂಡಿದ್ರೆ ಏನೋ ಬಿಟ್ಬಿಡ್ತಿದ್ದೆ. ಇಷ್ಟು ಗಾಂಚಲಿ ತೋರಿದ್ಮೇಲೆ ಮದುವೆ ಅಂತ ಆದರೆ ನಿನ್ನೆ ಕಣೆ. ಯಾವ ಥರ ಮದುವೆ ಆಗಬೇಕು, ಏನು ಮಾಡಬೇಕು ಎಲ್ಲ ನಂಗೆ ಚಂದ ಗೊತ್ತು ಆಯಿತಾ. ನಿನ್ನಂಥ ಕುರಿಗಳನ್ನ ಎಷ್ಟು ನೋಡಿದ್ದೀನಿ ನಾನು. ನನ್ನೇ ಕುರಿ ಮಾಡೋಕೆ ಬರ್ತಾಯಿದ್ದೀಯ ನೀನು? ಹಾಂ, ಏನು ಗೌರ್ಮೆಂಟ್ ಕೆಲಸ ಹುಡುಗ ಸಿಕ್ಬಿಟ್ಟವನೆ ಅಂದ್ಬಿಟ್ಟು ನಾನು ಬುಟ್ಟಾಕಕ್ಕೆ ನೋಡ್ತಾ ಇದೀಯ ನೀನು? ಯಾವ ಅಪ್ಪ ಮುಂದೂ ಇಲ್ಲ, ಯಾವುದೂ ಇಲ್ಲ, ಇದೆಲ್ಲ ನಿಂದೇ ನಾಟಕ. ನಂಗೆ ಚಂದ ಗೊತ್ತು ಕಣಲೇ, ನಿನ್ನಂಥವಳು ಎಷ್ಟು ನೋಡಿದಾನೆ ನಾನು. ನೋಡ್ಕಳೆ ನಿನ್ನ ಪರಿಸ್ಥಿತಿ ನೋಡ್ಕಳೆ, ಯಾವ ಥರ ಮಾಡ್ತೀನಿ ಅಂತ.
ಅಲ್ಲ, ನಿನ್ಗೆ ಒಂದ್ಸತಿ ಇಲ್ವಾ? ನಿನಗೆ ಒಂದ್ಸತಿ ಇಲ್ರ ಅರ್ಥ ಆಯ್ಕಿಲ್ವ ನಿನಗೆ? ಲೋಪ ನನ್ನ ಮಗನೇ, ಇಳಿಸ್ತೀನಿ ಸರಿಯಾಗಿ ಮರ್ವಾದಿ ಲೋಪ ನನ್ನ ಮಗನೇ. ಇನ್ನೊಂದ್ಸತಿ ಫೋನ್ ಮಾಡಿದ್ರೆ ಪೊಲೀಸ್ನವ್ರು ಕಂಪ್ಲೇಂಟ್ ಕೊಡ್ತೀನಿ ನಿನಗೆ, ನೋಡ್ಕೊ ನಿನ್ನ. ಸರಿಯಾದ ಕೆಲಸ ನಾನು ಮಾಡಲಿಲ್ಲ ಅಂತ ಕೇಳು ನೀನು. ಏನು ಅನ್ಕೊಬಿಟ್ಟಿದ್ಯೆ, ಏನು ಅನ್ಕೊಬಿಟ್ಟಿದ್ಯಾ ನೀನು? ಓ ಪರವಾಗಿಲ್ಲ, ಸುಮಾರಿಗೆ ಬುದ್ಧಿ ಕಲ್ತವನೆ. ಇವೆಲ್ಲ ಗಾಂಚಲಿಗಳ ನನ್ನ ಹತ್ರ ಇಟ್ಕೊಬೇಡ ನೀನು. ನಿನ್ನ ಸಣ್ಣ ಗೆತ್ತೆ ಬಗ್ಗೆ ಮುನ್ನಾಕಂದರು ಅಲ್ಲ, ಯಾವ ಥರ ಬುದ್ಧಿ ಕಲ್ತಾವ್ ನೋಡು, ಯಾವ ಥರ ಬುದ್ಧಿ ಕಲ್ತಾವನೆ ಅಂದ್ಬಿಟ್ಟು. ಅಮರ್ವಾದಿ ಏನಾದ್ರು ಇದ್ದಿದ್ರೆ ನೀನು ಹಿಂಗೆ ಆಡ್ತಿದ್ದಿಲ್ಲ ನೀನು. ಯಾವ್ದು ಇಲ್ದೋದ್ಕೆ ಹಿಂಗೆ ಆಡ್ತಿರೋದು ನೀನು. ನಿನ್ನ ಎತ್ತಿಗೆ ಇಷ್ಟು ಬೆಂಕಿ ನಿನ್ನ ಸಣ್ಣ ಎತ್ತಿ ಬೈಲ್ ಮುನ್ನಾಕಂದರು. ಪರವಾಗಿಲ್ಲ, ಸುಮಾರಾಗಿ ಬುದ್ಧಿ ಕಲ್ತಿದ್ಯಾ ನೀನುವೇ. ಅಲ್ಲ, ಹೆಂಗ್ ಬುದ್ಧಿ ಕಲ್ತಿದ್ದಿ ನೋಡು ನೋಡು. ಇವೆಲ್ಲ ಗಾಂಚಲಿ ನನ್ನ ಇಟ್ಕೊಬೇಡ ನೀನು. ಪೊಲೀಸರು ಕಂಪ್ಲೇಂಟ್ ಕೊಟ್ಬಿಟ್ಟು ತಿಕ್ಕದ್ ಮೆಕ್ಕದಾಕ್ ಬಿಡಿಸ್ತೀನಿ ನಿನ್ಗೆ.
ಏ ಲೋಫರ್ ಮುಂಡೆ, ನನ್ನ ಕುಟ್ಟೆ ಯಾವಾಗ ನೀನು? ನೋಡ್ಕಳಲೇ, ನೋಡ್ಕಳೆ ನಿನ್ನ ಪರಿಸ್ಥಿತಿ ಯಾವ ಥರ ಆಗುತ್ತೆ ಅಂದ್ಬಿಟ್ಟಲೇ. ಈ ನನ್ನ ಹತ್ರ ನೀನು ಈ ಗಾಂಚಲಿ ಎಲ್ಲ ತೋರ್ನೆ ಬೇಡ. ನಾನೇ ಗಾಂಚಲಿ, ನನ್ನ ಕುಟ್ ಗಾಂಚಲಿ ತೋರ್ತೀಯ ನೀನು. ಅಲ್ಲ, ನೀನೇನೋ ಅಂದ್ಕೊಂಡಿದ್ದೆ ಕಣಲೇ, ನೀನು ಈ ಥರದವಳು ಅಂತ ಗೊತ್ತಿರಲಿಲ್ಲ ಕಣೆ. ಅಲ್ಲ, ನೋಡೋಕೆ ಚೆನ್ನಾಗಿಲ್ಲ ಒಂದು ಚೂರುವೆ, ಏನೋ ಒಂದು ಒಳ್ಳೆ ಬುದ್ಧಿದೆ ಅಂತ ಅಂದ್ಕೊಂಡಿದ್ದೆ. ಆದ್ರೆ ನೀನು ಈ ಥರ ಅಂತ ಗೊತ್ತಿರಲಿಲ್ಲ. ಗೌರ್ಮೆಂಟ್ ಕೆಲಸ ಹುಡುಗ ಸಿಕ್ಬಿಟ್ಟ ಅಂದ್ಬಿಟ್ಟು ನನ್ನ ಕೈ ಕೊಡ್ಬೇಕು ಅಂತ ಮಾಡಿದ್ಯಾ? ಹ್ಞೂ, ನನ್ನ ಕೈ ಕೊಡೋದಕ್ಕೆ ಅಷ್ಟು ಸುಲಭ ಅಲ್ಲಮ್ಮ, ಹುಷಾರು ನೋಡ್ಕೊ ನಿನಗೆ.
ಎಲ್ಲ ಮಾಡ್ಕೊಂಡು ನೀನು ಏನು ಮಾಡ್ಕೊಂಡು ಏನು ಮಾಡ್ಕೊಳಕ್ಕಾಗಿಲ್ಲ ನೀನು. ಏನು ಎದುರಿಸ್ತಾ ಇದೀಯ ನೀನು? ನೀನು ಎದುರಿಸ್ಬಿಟ್ರೆ ಇಲ್ಲಿ ಎದುರ್ಕೊಂಡು ಹುಡುಗರು ಯಾರು ಇಲ್ಲ ಕತ್ತಿ. ಮುಚ್ಕೊಂಡ್ ಹುಡುಗ ಫೋನ. ಫೋನ್ ಏನು ಮಾಡೋದು ನಿನಗೆ? ನೋಡ್ಕೋ ಸರಿ, ಗಾಳಿ ಗರವನ್ ತೆಗೆದ್ಬಿಡ್ತೀನಿ ನಾನು. ನಿನ್ನ ನೋಡಿದ ನನ್ನ ಬಾಯಿ ಹಂಗೆ ಅಂತವ. ಓ, ಏನು ಇವ್ನು ಅಗ್ರಿಮೆಂಟ್ ಮಾಡ್ಕೊಟ್ಟಿದೆ? ಇಲ್ಲ, ನಮ್ಮ ಅಪ್ಪ ಅಮ್ಮ ತೋರಿಸ್ತಾರೆ ನಾನು ಮದುವೆ ಆಗೋದು. ಏನು ಮಾಡ್ಕೊಂಡಿಯೇ, ಏನು ಮಾಡ್ಕೊಂಡಿಯೇ? ಓ ಓ
ಏ ಮತ್ತೆ ಇನ್ನೇನಕ್ಕೆ ಅಂತ ಸುತ್ತದೆ ನೀನು? ಏನಕ್ಕೆ ಎಷ್ಟೇ ಖರ್ಚು ಮಾಡಿದ್ದೀನಿ ನಾನು? ಎಷ್ಟು ಖರ್ಚು ಮಾಡಿದ್ದೀನಿ?
ನೀನು ಖರ್ಚು ಮಾಡೋದಕ್ಕಿಂತ ಹೆಚ್ಚಾಗಿ ನಾನೇ ಖರ್ಚು ಮಾಡೀನಿ. ಅದು ಕೊಡು ಇದು ಕೊಡು ಅಂದ್ಬಿಟ್ಟು ನನ್ನ ಕೈಲಿ ಕೊಡ್ಸಿದ್ದಕ್ಕೆ ಅದು ಕೂತ್ಕೋ. ನೀನೇನು ಕೊಟ್ಟು ಸಾಕಾಗಿಲ್ಲ ಜಾಸ್ತಿ. ನಿನ್ಗಿಂತ ಹೆಚ್ಚಾಗಿ ಖರ್ಚು ಮಾಡಿರೋಳು ನಾನೇ. ನೀನು ಆತ ಗತ್ಕಟ್ಟನ್ ಮದುವೆ ಆಗ್ಬಿಟ್ರೆ ಮುಗ್ದೋಯ್ತು. ಆಮೇಲೆ ನಾನೇ ಗೇದ್ ಹಾಕ್ಬೇಕಾಯ್ತು ನಿನಗೆ. ಯಾವೂರು ಏನು ಎಂತ ಅಂತ ಯಾವ ವಿಷಯನೂ ಹೇಳಲ್ಲ, ಬಾಯಿ ಬಿಟ್ಟೆ ಮಾತಾಡಲ್ಲ. ಬಂದಾನ ಇಲ್ಲಿ ಹೇಳಕ್ಕೆ ನನಗೆ ಜಾಸ್ತಿ ಮಾತು ಕಿತ್ತಾಡೋದು ಅಷ್ಟೇ. ಮೇಲೆ ಇಲ್ಲಿ ಸಾಕ್ಬಿಡ್ತೀನಿ ಮುರುವಾದಿ ಸರಿಯಾಗಿ ನಿನಗೆ. ನಿನಗೂ ನನಗೂ ಯಾವುದೇ ಥರದ ಸಂಬಂಧನೂ ಇಲ್ಲ. ಇನ್ನೊಂದ್ಸತಿ ಫೋನ್ ಬಂದ್ರು ಅದೇನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ, ಹೇಳ್ತಾನೆ ಕೇಳ್ಕೊಬಿಡು.
ಏಯ್ ಇರೇ, ಆಯಿತು. ಇಷ್ಟೊಂದು ಗಾಂಚಲಿ ಅಲ್ವ ನಿನಗೆ? ನಿನ್ನ ಗಾಂಚಲಿ ಏನು ಎಂತು ಅಂತ ನನಗೂ ಗೊತ್ತು, ಗೊತ್ತಾಗೈತೆ. ಇನ್ನು ಮುಂದೆ ನಿನ್ಗೆ ಆಯ್ತೆ ಕಣೆ ಮಾರಿ ಹಬ್ಬ. ನೋಡೇ, ಈ ರಾಯನ್ ಯಾರ ಮೇಲೂ ಕಣ್ಣು ಮಡಗಲ್ಲ, ಆದರೆ ಸುಮ್ಮನೆ ಅಂತೂ ನಾನು ಬಿಡಲ್ಲ ಆಯಿತಾ. ಕಣ್ಣು ಮಡಗಿದ ಮೇಲೆ ಆ ವಸ್ತು ನಂದು ಆಗಲೇಬೇಕು. ನಿನ್ನ ನನ್ನ ಹೆಂಡ್ತಿಯಾಗಿ ನಾನು ಮಾಡ್ಕೊಳ್ಳಿಲ್ಲ ಅಂದರೆ ನನ್ನ ಹೆಸರು ರಾಯನೇ ಅಲ್ಲ ಕಣೆ, ನೋಡ್ಕಳೆ.
ಏ ಹೋಗಲ್ಲ ಹೋಗು, ಅದೇನು ಮಾಡ್ಕೊಂಡು ಮಾಡ್ಕೋಗು, ನಾನು ನೋಡ್ತೀನಿ, ನಾನು ಕಂಡೀನಿ ಕತೆ ನಿನ್ನ ಬುದ್ಧಿಯ. ಅದೇನು ಮಾಡ್ಕೊಂಡು ಮಾಡ್ಕೊ. ನಾನೇನಿಲ್ಲ, ಹಿಂಗೆ ಫೋನ್ಗೆ ಇನ್ನೊಂದ್ಸತಿ ಫೋನ್ ಬಂದ್ರು ಹೋಗಿ ಪೊಲೀಸ್ನವ್ರು ಫೋನ್ ಮಾಡಿ ನಾನು ನೋಡ್ಕೊಂಡು ನಿನಗೆ ಮಾಡ್ತೀನಿ. ನಿನ್ನ ಫೋಟೋ ಎಲ್ಲ ಐತೆ ನನ್ನ ಹತ್ರ, ತೋರಿಸ್ಬಿಟ್ಟು ಕಂಪ್ಲೇಂಟ್ ಕೊಡ್ತೀನಿ, ನಂಗೆ ಟಾರ್ಚರ್ ಕೊಡ್ತಾನೆ ಅಂದ್ಬಿಟ್ಟು ನೋಡ್ಕೊ.
ಅಯ್ಯೋ ಹೌದಾ, ಬೇಡ ಮೇಡಮ್, ಪ್ಲೀಸ್ ಮೇಡಮ್.
ಯಾವ ಕಂಪ್ಲೇಂಟ್ ಕೊಡ್ತೀಯ? ಕೊಡುವೆ ಕೊಡುವೆ. ಬೆಳಿಗ್ಗೆ ಗಂಟ ಸ್ವಲ್ಪ ತಾಳ್ಮೆಯಿಂದ ತಡ್ಕೊ, ಓಕೆ? ಆಮೇಲೆ ಕಂಪ್ಲೇಂಟ್ನಾರು ಕೊಡು, ಇನ್ನೇನಾರು ಮಾಡು, ಓಕೆನಾ?
ಏನಂಗಂದ್ರೆ ಏನಿನ್ ಮಾತನಾಡ್ತಾ? ಅದೇನು ಹೇಳು ನೋಡದೆ.
ನೋಡು, ನಿದ್ದೆ ಮಾಡ್ಬೇಕು ನೀನು. ನೀನು ಹೆಲ್ತ್ ಚೆನ್ನಾಗಿರ್ಬೇಕು ಇವಾಗ. ಇವಾಗೆಲ್ಲ ನೀನು ಆರೋಗ್ಯ ಹಾಳು ಮಾಡ್ಕೋಬೇಡ. ಇಷ್ಟೊತ್ತಿನಲ್ಲಿ ಹೇಳಿದ್ರೆ ನಿದ್ದೆನೇ ಬರಲ್ಲ, ಆಯಿತಾ? ಬೆಳಿಗ್ಗೆ ಹೇಳ್ತೀನಿ ನಾನು, ಓಕೆ? ಬೆಳಿಗ್ಗೆ ನಿನಗೋಸ್ಕರ ಒಂದು ಸ್ಪೆಷಲ್ ಇದೆ, ಓಕೆ? ಸರ್ಪ್ರೈಸ್ ಖಂಡಿತವಾಗ್ಲೂ ಕೊಡ್ತೀನಿ. ನೀನು ಇಷ್ಟೆಲ್ಲ ಅವಾಜ್ ಹಾಕಿದ್ಮೇಲೆ ನಿನ್ಗೆ ಸರ್ಪ್ರೈಸ್ ಕೊಡಬಾರ್ದಾ? ಎಷ್ಟೇ ಗಾಂಚಾಲಿ ನಿನಗೆ ಲೇ, ನನ್ನ ಜೊತೆ ಆಟ ಆಡ್ತಿದ್ದೀಯನಿಲೇ? ನೋಡ್ಕಳೆ ನೋಡ್ಕಳೆ, ನಿನ್ನ ಪರಿಸ್ಥಿತಿ ಯಾವ ಥರ ಆಗುತ್ತೆ ಅಂದ್ಬಿಟ್ಟು. ನನ್ನ ಹತ್ರ ಅವಾಜ್ ಆಗ್ತೀಯಲ್ವ ನೀನು ನನ್ನ ಜೊತೆ? <laughs> ನೋಡ್ಕಳೆಲೆ, ನೋಡ್ಕಳೆ ನೋಡ್ಕಳೆ, ನಿನ್ನ ಪರಿಸ್ಥಿತಿ ನೋಡ್ಕಳೆ ಒಂದ್ಸಲ.
ಹಲೋ ಹಲೋ, ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.